ಅಂದ್ರೆ ಬಿಜೆಪಿ ಅವರಿಗೆ ಮೋಸ್ಟ್ಲಿ ಅಂಬಾನಿ ಅದಾನಿ ಇಬ್ರು ಉದ್ಧಾರ ಆದ್ರೆ ದೇಶ ಉದ್ಧಾರ ಆದ್ರೆ ಅಂತ ಅನ್ಸಿರ್ಬೋದು ಅವರಿಗೆ. ಇವತ್ತು ಎಜುಕೇಶನ್ ಕಾಸ್ಟ್ಲಿ ಆಗ್ತಾ ಇದೆ, ಆರೋಗ್ಯ ಕಾಸ್ಟ್ಲಿ ಆಗ್ತಾ ಇದೆ, ಕಷ್ಟ ಆಗ್ತಾ ಇದೆ. ಇವತ್ತು ಇನ್ಸೂರೆನ್ಸ್ಗಳು ಬಡವರಿಗೆ ಗಗನ ಕುಸುಮ ಆಗ್ತಾ ಇದೆ. ಇಂಥ ಹೊತ್ತಿನಲ್ಲಿ ಬಿಜೆಪಿ ಅವರ ಪಾತ್ರ ಏನು ಅನ್ನುವಂಥದ್ದು ಚರ್ಚೆ ಆಗ್ಬೇಕು. ಮೋದಿಯವರು ತಿಂತಕ್ಕಂತ ಅಣಬೆ ರೇಟ್ ಜಾಸ್ತಿ ಅಭಿವೃದ್ಧಿ ಆಗಿದೆ. ಮೋದಿಯವರು ಬಳಸ್ತಕ್ಕಂಥ ವಿದೇಶದ ಗಾಗಲ್ಸ್ಗಳ ರೇಟು ಅಭಿವೃದ್ಧಿ ಆಗಿರ್ಬೋದು, ಅವ್ರು ಹಾಕ್ತಕ್ಕಂಥ ವಿದೇಶಿ ವಸ್ತ್ರಗಳು ಅಭಿವೃದ್ಧಿ ಆಗಿರ್ಬೋದು. ಆದ್ರೆ ಬಡವ ಹರಿದ ಬಟ್ಟೆಲಿದ್ದಾನೆ, ದೇಶದ ಶ್ರೀಸಾಮಾನ್ಯ ಕಷ್ಟದಲ್ಲಿದ್ದಾನೆ. Smart city very smart. Modi smart ಆದ್ರೆ, ಅಮಿತ್ ಶಾ ಸ್ಮಾರ್ಟ್ ಆದ್ರೆ, ಜೈ ಶಾ ಸ್ಮಾರ್ಟ್ ಆದ್ರೆ, ನಿರ್ಮಲಾ ಸೀತಾರಾಮನ್ ಅವಾಗ ಅವಾಗ ಬಿಳಿ ಕೂದ್ಲಿ ಬಣ್ಣ ಬಳಕೊಂಡ್ರೆ ಇದ ಸ್ಮಾರ್ಟ್ ಸಿಟಿ. ಸ್ಮಾರ್ಟ್ ಆಗಿರೋದೇನು ಅಂದ್ರೆ ಮೋದಿಯವರ ಭ್ರಷ್ಟಾಚಾರ. ಇದು ಕಾರ್ಪೊರೇಟ್ಗಳ ಸರ್ಕಾರ, ಕಾಮನ್ ಮ್ಯಾನ್ ಗವರ್ಮೆಂಟ್ ಅಲ್ಲ. ಅಂದ್ರೆ ಬಿಜೆಪಿ ಅವರಿಗೆ ಮೋಸ್ಟ್ಲಿ ಅಂಬಾನಿ ಅದಾನಿ ಇಬ್ರು ಉದ್ಧಾರ ಆದ್ರೆ ದೇಶ ಉದ್ಧಾರ ಆದ್ರೆ ಅಂತ ಅನ್ಸಿರ್ಬೋದು ಅವರಿಗೆ. Jay Shah cricket academy president ಆಗ್ಬಿಟ್ರೆ ಈ ದೇಶದ ಯುವಕರಿಗೆಲ್ಲ ಶಕ್ತಿ ಬಂದಿದೆ ಅಂತ ಬಿಜೆಪಿ ಅವರಿಗೆ ಅನ್ಸಿರ್ಬೋದು. ಆದರೆ ವಾಸ್ತವ ಏನು ಅಂತಂದ್ರೆ, ನಾವು ಕಾಂಗ್ರೆಸ್ ಇರ್ಬೋದು ಅಥವಾ ಪೂರ್ವಸೂರಿಗಳಿರ್ಬೋದು, including B J P Atal Bihari Vajpayee, including V P Singh, including Chandrashekhar, including karnataka ದ ದೇವೇಗೌಡರು, I K Gujral, Nehru ಅವರಿಂದ ಹಿಡಿದು ಮೋದಿಯವರು ಬರೋ ಮುಂಚಿನ ಮನಮೋಹನ್ ಸಿಂಗ್ ವರೆಗೂ ಸಹಿತ ನಾವು ಒಂದೊಂದು ದೇಶಕ್ಕೆ ಗಟ್ಟಿ ಆಗ್ತಕ್ಕಂಥ ಆಧಾರ ಸ್ತಂಭಗಳನ್ನು ಕಟ್ಟಿದ್ದೇವೆ. ಬಿ ಜೆ ಪಿಯವರು ಅದನ್ನು ತುಂಬ ಸುಸೂತ್ರವಾಗಿ ಬುದ್ಧಿವಂತಿಕೆಯಿಂದ ಮಾರಾಟ ಮಾಡಿದ್ದಾರೆ. ಮಾರಾಟ ಮಾಡಿದ್ದೇ ಅವರು ಸಾಧನೆ ಅಂತಂದರೆ ಸಾಧನೆ ಅಂತಲೇ ಒಪ್ಕೊಂಡು ಬಿಡೋಣ. ಇವತ್ತು ನಿಮ್ಗೆ ನೆನಪಿರ್ಬೇಕು, ಇವತ್ತು ಎಜುಕೇಷನ್ ಕಾಸ್ಟ್ಲಿ ಆಗ್ತಾ ಇದೆ, ಆರೋಗ್ಯ ಕಾಸ್ಟ್ಲಿ ಆಗ್ತಾ ಇದೆ, ಕಷ್ಟ ಆಗ್ತಾ ಇದೆ. ಇವತ್ತು ಇನ್ಸೂರೆನ್ಸ್ಗಳು ಗ ಬಡವರಿಗೆ ಗಗನ ಕುಸುಮ ಆಗ್ತಾ ಇದೆ. ಇಂಥ ಹೊತ್ತಿನಲ್ಲಿ ಬಿ ಜೆ ಪಿಯವರ ಪಾತ್ರ ಏನು ಅನ್ನುವಂಥದ್ದು ಚರ್ಚೆ ಆಗಬೇಕು. ಹತ್ತು ವರ್ಷದಿಂದ ಅಭಿವೃದ್ಧಿ ಮಾಡೋದು ಅಭಿವೃದ್ಧಿ ಮಾಡೋದು ಅಂತಂದರೆ ಮೋದಿಯವರು ತಿಂತಕ್ಕಂಥ ಅಣಬೆ ರೇಟ್ ಜಾಸ್ತಿ ಅಭಿವೃದ್ಧಿ ಆಗಿರ್ಬೋದು, ಆ ಮಶ್ರೂಮ್ ರೇಟ್ ಜಾಸ್ತಿ ಆಗಿರ್ಬೋದು, ಮೋದಿಯವರು ಬಳಸ್ತಕ್ಕಂಥ ವಿದೇಶದ ಗಾಗಲ್ಸ್ಗಳ ರೇಟು ಅಭಿವೃದ್ಧಿ ಆಗಿರ್ಬೋದು, ಅವ್ರು ಹಾಕ್ತಕ್ಕಂಥ ವಿದೇಶಿ ವಸ್ತ್ರಗಳು ಅಭಿವೃದ್ಧಿ ಆಗಿರ್ಬೋದು. ಆದರೆ ಬಡವ ಹರಿದ ಬಟ್ಟೆಲಿದ್ದಾನೆ, ದೇಶದ ಶ್ರೀಸಾಮಾನ್ಯ ಕಷ್ಟದಲ್ಲಿದ್ದಾನೆ. ಇದು ಮುಖ್ಯ ಆಗಬೇಕು. ಮತ್ತು ಬಿ ಜೆ ಪಿಯವರಿಗೆ ಅವ್ರಿಗೆ ಇನ್ನೂ ಪಡಿತರ ಚೀಟಿ ಅಂಗಡಿ ಎದುರುಗಡೆ ಬಂದು ನಿಲ್ತಕ್ಕಂಥ ಬಡವರ ಕಷ್ಟ ಗೊತ್ತಾಗಿಲ್ಲ. ಈಗಲೂ ಸಹಿತ ವಿದ್ಯುತ್ ಇಲ್ದಿರತಕ್ಕಂಥ ಹಳ್ಳಿಗಳು ಅವ್ರಿಗೆ ಗೊತ್ತಾಗಿಲ್ಲ. ರಾಜೀವ್ ಗಾಂಧಿ ಗ್ರಾಮೀಣ ವಿದ್ಯುತ್ ಯೋಜನೆಯನ್ನು ತಿರುಗಿಸಿ ದೀನ್ ದಯಾಳ್ ವಿದ್ಯುತ್ ಯೋಜನೆ ಅಂತ ಮಾಡಿದ್ದಾರೆ. ಇವತ್ತು ಏನು ತಂದ್ರಲ್ಲ ನಗರಗಳನ್ನು ಅಭಿವೃದ್ಧಿ ಮಾಡಲಿಕ್ಕೆ ಯೋಜನೆಗಳು, ಏನಾಯ್ತು, ಎಲ್ಲಾಗಿದೆ? Smart city very smart. Modi smart ಆದರೆ, ಅಮಿತ್ ಶಾ ಸ್ಮಾರ್ಟ್ ಆದರೆ, ಜೈ ಶಾ ಸ್ಮಾರ್ಟ್ ಆದರೆ, ನಿರ್ಮಲಾ ಸೀತಾರಾಮನ್ ಅವಾಗವಾಗ ಬಿಳಿ ಕೂದ್ಲಿ ಬಣ್ಣ ಬಳ್ಕೊಂಡ್ರೆ ಇದಾ ಸ್ಮಾರ್ಟ್ ಸಿಟಿ? ಇದ್ರ ಬಗ್ಗೆ ಜನ ಅರ್ಥ ಮಾಡ್ಕೋಬೇಕು. ಸ್ಮಾರ್ಟ್ ಆಗಿರೋದೇನು ಅಂದರೆ ಮೋದಿಯವರ ಭ್ರಷ್ಟಾಚಾರ, ಮೋದಿಯವರ ನೇತೃತ್ವದ ಬಿ ಜೆ ಪಿ ಸರ್ಕಾರದ ಭ್ರಷ್ಟಾಚಾರ, ಅದಾನಿ ಕಂಪ್ನಿ, ಅಂಬಾನಿ ಕಂಪ್ನಿ. ಆದ್ದರಿಂದ ಇದು ಕಾರ್ಪೊರೇಟ್ಗಳ ಸರ್ಕಾರ, ಕಾಮನ್ ಮ್ಯಾನ್ ಗೌರ್ಮೆಂಟ್ ಅಲ್ಲ.
ಬಾರಿ ಚುನಾವಣೆ ಚುನಾವಣೆ ಬರ್ತೈತೆ, ಈ ಬಗ್ಗೆ ಜನಗಳಿಗೆ ಏನು?
ಅಲ್ಲ, ಮುಂದೆ ಲೋಕಸಭೆ ಚುನಾವಣೆಯಲ್ಲಿ ಜನ ಎಚ್ಚೆತ್ತುಕೊಳ್ಳದಿದ್ರೆ ದೇಶಕ್ಕೆ ಕಷ್ಟ ಆಗುತ್ತೆ. ಜನ ಎಚ್ಚೆತ್ತುಕೊಂಡು ಯಾರು ಜನರ ಪರವಾಗಿ ಇದ್ದಾರೆ, ಯಾರು ಜನರ ಪರವಾದಂಥ ವಿಚಾರಗಳನ್ನು ಹೇಳ್ತಾರೆ ಅಂಥವ್ರನ್ನ ಬೆಂಬಲಿಸಬೇಕಾಗತ್ತೆ. ಇವತ್ತು ಇಂಡಿಯಾ ಕೂಟ I N D I A ಇವತ್ತು ಒಂದು ಏನು ನಿರ್ಮಾಣ ಆಗಿದೆ, ಅದು ಕೂಟ ನಿರ್ಮಾಣ ಆಗ್ತಿದ್ದಂಗೆನೆ ದೇಶದ ಹೆಸರು ಅದಲ್ಲ ಇದು ಅನ್ನುವಂತ ಹೇಳುವಂಥ ವಿಚಲಿತ ಮನಸ್ಥಿತಿಯ, ಅಭದ್ರತೆ ಮನಸ್ಥಿತಿಯ, ಭಯಭೀತ ಮನಸ್ಥಿತಿಯ ನಾಯಕತ್ವ ಏನಾದ್ರೂ ಇದ್ರೆ ಅದು ಐವತ್ತಾರು ಇಂಚಿನ ಎದೆ ಅಂತ ಹೇಳ್ಕೊಳ್ತಕ್ಕಂಥವರ ಸರ್ಕಾರ. ಆದ್ರಿಂದ ದೇಶದ ನಿರ್ಮಾಣ ಆಗ್ಬೇಕಾದ್ರೆ India that is Bharat, Bharat ಮಜಬೂತ್ ಆಗ್ಬೇಕಂತಂದ್ರೆ ಇಂಡಿಯಾ ಒಕ್ಕೂಟವನ್ನ, I N D I A ಒಕ್ಕೂಟವನ್ನ ಗೆಲ್ಲಿಸ್ಬೇಕು. ಸಹಜವಾಗಿ ಈ ಒಕ್ಕೂಟದ ಪ್ರಮುಖ ಪಾಲ್ದಾರವಾಗಿ ಕಾಂಗ್ರೆಸ್ ಪಕ್ಷ ಇದೆ. ಕಾಂಗ್ರೆಸ್ ಪಕ್ಷದ ಎಲ್ಲಿ ಅಭ್ಯರ್ಥಿಗಳು ನಿಲ್ತಾರೆ, ಬಹುತ್ವವನ್ನು ನಂಬತಕ್ಕಂಥ, ಸಂವಿಧಾನವನ್ನು ಒಪ್ತಕ್ಕಂಥ, ಜಾತ್ಯತೀತ ಸಂಸ್ಕೃತಿಯನ್ನು ಒಪ್ತಕ್ಕಂಥ, ಭಾರತವನ್ನು ಜೋಡಿಸ್ತೇನೆ ಅಂತ ಹೇಳಿ ಭಾರತದ ಒಡೆದ ಮನಸ್ಸುಗಳನ್ನು ಒಟ್ಟುಗೂಡಿಸ್ಬೇಕು ಅಂತ ಆ ಪಾದಯಾತ್ರೆಯನ್ನು ಭಾರತ್ ಜೋಡೋ ನೆಪದಲ್ಲಿ ಪಾದಯಾತ್ರೆಯನ್ನು ಮಾಡಿದ ರಾಹುಲ್ ಗಾಂಧಿಯವರ ಚಿಂತನೆಯನ್ನು ಒಪ್ತಕ್ಕಂಥ, ಮಲ್ಲಿಕಾರ್ಜುನ್ ಖರ್ಗೆ ಅವರ ನಾಯಕತ್ವಗಳನ್ನು ಒಪ್ತಕ್ಕಂಥ, ದೇಶಕ್ಕಾಗಿ ದುಡಿಬೇಕು ಅಂತಕ್ಕಂಥ ಜನರ ನಾಯಕತ್ವವನ್ನು ಒಪ್ತಕ್ಕಂಥವ್ರ ಪರವಾಗಿ ಜನ ಮತದಾನವನ್ನ ಮಾಡಬೇಕಾಗತ್ತೆ. ಆ ರೀತಿ ಮತದಾನವನ್ನ ಮಾಡ್ತಾರೆ. ಬಿಜೆಪಿಯವರು ಸರ್ವ ವಿಧದಲ್ಲೂ ಅಟ್ಟರ್ ಫೇಲ್ಯೂರ್ ಆಗಿದ್ದಾರೆ ಮತ್ತು ಅವರು ಭ್ರಷ್ಟಾಚಾರದ ಮಹಾಪೋಷಕರು ಅಂತ ತೋರಿಸ್ಕೊಳ್ಳೋಕ್ಕೆ ನಿನ್ನೆ ಮೊನ್ನೆ ಅವರು ಯಡಿಯೂರಪ್ಪನವ್ರ ಮಗ ಯಾರು ಬಿ ವೈ ವಿಜೇಂದ್ರ ಅಪ್ಪನ ಸಹಿಯನ್ನೇ ಫೋರ್ಜರಿ ಮಾಡಿದ್ದರು ಅಂತ ಆಪಾದನೆಯನ್ನು ಮಾಡಿರುವ, ಆರ್ ಟಿ ಜಿ ಎಸ್ ಮೂಲಕ ಖಾಸಗಿ ಖಾತೆಗಳಿಗೆ ಹಣ ಹಾಕಿಸಿಕೊಂಡಿರುವ, ಚೆಕ್ ಮೂಲಕವೇ ಲಂಚವನ್ನ ಪಡೆಯುವ ಪ್ರಾವೀಣ್ಯತೆಯನ್ನ ಪಡೆದಿರ್ತಕ್ಕಂಥ ಮತ್ತು ಬಿಜೆಪಿಯವರೇ ಇವರು ಭ್ರಷ್ಟರು ಅಂತ ಹೇಳಿ ಅಧಿಕಾರದಿಂದ ಇಳಿಸಿರ್ತಕ್ಕಂಥ ಯಡಿಯೂರಪ್ಪನವರ ಕೈಗೆ, ಯಡಿಯೂರಪ್ಪನವರ ಫ್ಯಾಮಿಲಿಯ ಕೈಗೆ karnataka ದ ಬಿಜೆಪಿಯನ್ನು ಕೊಡುವ ಪ್ರಯತ್ನ ಮಾಡಿದ್ದಾರೆ. ಆದ್ರಿಂದ ಬಿ ವೈ ವಿಜಯೇಂದ್ರ ಅವರ ಆಯ್ಕೆ ಏನು ಈ ದೇಶದಲ್ಲಿ ರಾಜ್ಯದಲ್ಲಿ ಮಾಡಿದ್ದಾರೆ, ತನ್ಮೂಲಕ ಬಿಜೆಪಿಯವರು ಹೇಳ್ತಿದ್ದಾರೆ ನಾವು ಎಂದೆಂದಿಗೂ ಭ್ರಷ್ಟರ ಪರ ಅಂತ, ಭ್ರಷ್ಟರ ಪರವಾಗಿ ಬಿಜೆಪಿಯವರು ನಿಂತಿದ್ದಾರೆ ಅಂತೇಳಿ ಬಿ ವೈ ವಿಜೇಂದ್ರ ಎನ್ನುವ ಭ್ರಷ್ಟಾಚಾರದ ಮಹಾಪೋಷಕರನ್ನೇ ರಾಜ್ಯ ಬಿಜೆಪಿ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಆದ್ರಿಂದ ಅವರು ಭ್ರಷ್ಟಾಚಾರದ ಬ್ರಾಂಡ್ ಅಂಬಾಸಿಡರ್ಸ್ ಯಾರಿದ್ರೆ ಅದು ಯಾಕೆ ಜೈಲಿಗೆ ಹೋದ್ರು ಯಡಿಯೂರಪ್ಪನವರು? ಬಿಜೆಪಿ ಅವರು ಉತ್ತರ ಕೊಡ್ಬೇಕಲ್ಲ. ಬಿಜೆಪಿ ಅವರು ಯಾಕೆ ಸರ್ ಯಡಿಯೂರಪ್ಪನವ್ರನ್ನ ಎರಡೆರಡು ಸರಿ ಇಳಿಸಿದ್ರಿ? ಮೋದಿಯವರು, ಅಮಿತ್ ಶಾ ಅವರು ಯಾಕಾಗಿ ಇವ್ರನ್ನ ಅಧಿಕಾರದಿಂದ ಇಳಿಸಿದ್ರು? ಈಗ ಯಾಕಾಗಿ ಅವ್ರ ಮಗನ ಕೈಗೆ ಅಧಿಕಾರ ತಗೊಂಡೋಗಿ ಕೊಡ್ತಿದ್ದಾರೆ? ಅದರ ಅರ್ಥ ಇವರು ಭ್ರಷ್ಟಾಚಾರದ ಮಹಾಪೋಷಕರು, ಮಹಾಪೋಷಕರು.